ಧಾರವಾಡ ಲೋಕಸಭಾ ಕ್ಷೇತ್ರದ ಚುನಾವಣೆ ಸಿದ್ಧತೆ ಹಿನ್ನೆಲೆಯಲ್ಲಿ ಕಳೆದ ಒಂದು ತಿಂಗಳಿಂದ ನಮ್ಮ ಕಾರ್ಯಕರ್ತರು ಭಾಳ ದೊಡ್ಡ ಪ್ರಮಾಣದ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. 2024ರ ಲೋಕಸಭಾ ಚುನಾವಣೆ ಒಂದು ವಿಶೇಷವಾದ ಚುನಾವಣೆ. ಇದು ನಾವೆಲ್ಲರೂ ಕರಿತಾ ಇದ್ದೀವಿ ಪ್ರಜಾಪ್ರಭುತ್ವದ ಹಬ್ಬ ಅಂತೇಳಿ ಈ ಚುನಾವಣೆಯನ್ನು. ಹೀಗಾಗಿ ಈ ಹಬ್ಬವನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆ ಮಾಡುವಂಥ ದೃಷ್ಟಿಯಿಂದ ನಮ್ಮೆಲ್ಲ ಕಾರ್ಯಕರ್ತರು ಭಾಳ ದೊಡ್ಡ ಪ್ರಮಾಣದ ಸಿದ್ಧತೆಯನ್ನು ಮಾಡ್ತಾ ಇದ್ದೀವಿ. ನರೇಂದ್ರ ಮೋದಿಯವರ ಕನಸು ಏನಾಗಿದೆ, 400 ಗಡಿಯನ್ನು ದಾಟಬೇಕಂತೇಳಿ, ಆ ಕನಸಿಗೆ ಪೂರಕವಾಗಿ ಈ ಲೋಕಸಭಾ ಸದಸ್ಯರನ್ನು ಕೂಡ ಅತ್ಯಂತ ಹೆಚ್ಚು ಮತಗಳಿಂದ ಆರಿಸಿ ಕಳಿಸಲಿಕ್ಕೆ ಏನೇನು ಸಿದ್ಧತೆಗಳಾಗಬೇಕೋ ಎಲ್ಲ ಸಿದ್ಧತೆಗಳು ಕೂಡ ಭಾಳ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ.
ಸರ್, ದಿಂಗಾಲೇಶ್ವರ ಸ್ವಾಮೀಜಿ ಅವರು ಸ್ಪರ್ಧೆ ಮಾಡ್ತಾರೆ
2024ರ ಲೋಕಸಭಾ ಚುನಾವಣೆ ಇದು ಗ್ರಾಮ ಪಂಚಾಯಿತಿ ಚುನಾವಣೆ ಅಲ್ಲ ಅನ್ನುವಂಥದ್ದನ್ನು ಎಲ್ಲರೂ ನಾವು ಸ್ಪಷ್ಟವಾಗಿ ತಿಳ್ಕೊಬೇಕಾಗ್ತದೆ. ರಾಷ್ಟ್ರೀಯ ವಿಚಾರಧಾರೆಯ ಮೇಲೆ ಈ ಚುನಾವಣೆಯನ್ನು ನಾವು ಎದುರುಗೊಳ್ತಾ ಇದ್ದೀವಿ. ಭಾರತೀಯ ಜನತಾ ಪಾರ್ಟಿ ಕೂಡ ದೇಶದ 25 ರಾಷ್ಟ್ರೀಯ ಪಕ್ಷಗಳಿಗೆ, ಬೇರೆ ಬೇರೆ ದೇಶದ 25 ರಾಷ್ಟ್ರೀಯ ಪಕ್ಷಗಳಿಗೆ ಈಗಾಗಲೇ ಈ ಚುನಾವಣೆ ಯಾವ ರೀತಿ ನಡೀತದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಂಥೇಳಿ ನಾವು ಚುನಾವಣೆ ನೋಡಲಿಕ್ಕೆ ಅವರಿಗೆ ಆಹ್ವಾನ ಕೊಟ್ಟಿದ್ದೀವಿ. ಸುಮಾರು 15 ರಾಷ್ಟ್ರೀಯ ಪಕ್ಷಗಳು ಈಗಾಗಲೇ ಈ ದೇಶದಲ್ಲಿ ಚುನಾವಣೆ ನೋಡಲಿಕ್ಕೆ ಬರ್ತಾ ಇದ್ದಾವೆ. ಹೀಗಾಗಿ ನಾನು ಇಂಡಿಯಾ ಒಕ್ಕೂಟಕ್ಕೂ ಕೂಡ ಮನವಿಯನ್ನು ಮಾಡ್ತೀನಿ ತಮ್ಮ ಮುಖಾಂತರ. ಒಂದು ಕಳಪೆ ಹೇಳಿಕೆಗಳನ್ನು ಕೊಡೋದ್ರ ಮುಖಾಂತರ, ಭಾಳ ಸಣ್ಣ ಸಣ್ಣ ವಿಷಯಗಳನ್ನು ಚರ್ಚೆ ಮಾಡೋದ್ರ ಮುಖಾಂತರ ಪರದೇಶದ ಮುಂದೆ ನಾವು ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಯೋಚನೆಯನ್ನು ಮಾಡಬೇಕು, ಒಂದು ಗಂಭೀರತೆಯನ್ನು ಚರ್ಚೆ ಮಾಡಬೇಕು, ಗಂಭೀರವಾದ ಸಂಗತಿಗಳನ್ನು ಡೆವಲಪ್ಮೆಂಟ್ ಆಧಾರದ ಮೇಲೆ ಈ ದೇಶಕ್ಕೆ ನಾವೇನು ಕೊಟ್ಟಿವಿ ಅನ್ನುವಂಥದ್ರ ಬಗ್ಗೆ ಚರ್ಚೆ ನಾವು ಮಾಡ್ತಾಯಿದ್ದೀವಿ. ನೀವೇನು ಕೊಡ್ತೀರಿ ಅನ್ನುವಂಥದ್ರ ಬಗ್ಗೆ ಚರ್ಚೆ ಆಗಬೇಕು. ವೈಯಕ್ತಿಕ ಟೀಕೆ ಟಿಪ್ಪಣಿಗಳನ್ನು ಬಿಟ್ಟು ನಾವು ಆ ದಿಶೆಯಲ್ಲಿ ಚಿಂತನೆ ಆಗಬೇಕು ಅನ್ನುವಂಥದ್ದು ನನ್ನ ಆಗ್ರಹ ಇದೆ ಒಂದು. ಎರಡನೇದು, ತಾವು ಹೇಳಿದ್ರಿ ಸ್ವಾಮೀಜಿಯವರು ಸ್ಪರ್ಧೆ ಮಾಡ್ತಾರೆ ಏನಂತೇಳಿ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಬೇಕಾದರೂ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಇದೆ. ಅವರು ಒಬ್ಬರು ಪ್ರತಿಸ್ಪರ್ಧಿ. ಈಗ ಇನ್ನೂವರೆಗೆ ಅವರು ನಾಮಿನೇಷನ್ ಪ್ರಾರಂಭ ಆಗಿಲ್ಲ, ನಾವು ಕೂಡ ಕೊಟ್ಟಿಲ್ಲ, ಅವರು ಕೂಡ ಕೊಟ್ಟಿಲ್ಲ. ಹೀಗಾಗಿ ಅದ್ರ ಬಗ್ಗೆ ಈಗ ಚರ್ಚೆ ಮಾಡುವಂಥದ್ದು ಅಪ್ರಸ್ತುತ ಅಂತ ನನಗನ್ನಿಸ್ತದೆ.
ಸರ್. ಈಗ ಇವತ್ತು ಭಾಷಣ ಮಾಡಿದೆ ಸರ್, ಯೋಜನೆ ಟೀಕಿಸುವಂಥ.
ಇಲ್ಲ, ಆ ರೀತಿಯಾದಂಥ ಹೇಳಿಕೆ ಅಲ್ಲ. ಒಂದು ಜನರನ್ನ ಸ್ವಾವಲಂಬಿ ಮಾಡ್ತಕ್ಕಂಥ ದಿಶೆಯೊಳಗೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಜನ ಸ್ವಾವಲಂಬಿ ಆಗಬೇಕು. ಕೇವಲ ಅಗ್ಗದ ಘೋಷಣೆಗಳನ್ನು ಮಾಡಿ ಗ್ಯಾರಂಟಿ ಯೋಜನೆಗಳ ಮೂಲಕ ನಾವು ಅಧಿಕಾರಕ್ಕೆ ಬರ್ತೀವಿ ಅನ್ನುವಂಥದ್ದು ಏನಿದೆಲ್ಲ, ಅದು ಕೇವಲ ಕೆಲವು ದಿನಗಳಿಗೆ ಮಾತ್ರ ಸೀಮಿತ ಆಗಿರ್ತದೆ. ಈಗ ಉದಾಹರಣೆ, ಕರ್ನಾಟಕದಲ್ಲಿ 5 ಗ್ಯಾರಂಟಿಗಳನ್ನು ಅವ್ರು ಘೋಷಣೆ ಮಾಡಿದರು. ಉದಾಹರಣೆ ನಾನು ನಿಮ್ಗೆ ಹೇಳಬೇಕಂದ್ರೆ ಶಕ್ತಿ ಯೋಜನೆ ಘೋಷಣೆ ಮಾಡಿದರು. ಬಸ್ಗಳು ಎಷ್ಟದಾವೆ ಅಷ್ಟೇ ಅದಾವೆ. ಮಹಿಳೆಯರಿಗೆ ಪ್ರಯಾಣ ಮಾಡಲಿಕ್ಕೆ ಅವಕಾಶ ಕೊಟ್ಟರು, ನಾನು ಸ್ವಾಗತ ಮಾಡ್ತೀನಿ. ಆ ಮಹಿಳೆಯರೇ ಕೂಡಲಿಕ್ಕೆ ಸ್ಥಳ ಇಲ್ಲದಕ್ಕಾಗಿ ಹೊಡೆದಾಟ ಬಡದಾಟ ಆಗ್ತಿರುವಂಥದ್ದನ್ನು ನೀವು ನೋಡ್ತಾ ಇದ್ದೀರಿ. ದಿನನಿತ್ಯ ತನ್ನ ಹೊಟ್ಟೆ ತುಂಬಿಸ್ಕೊಳ್ಳಿಕ್ಕೆ, ಕಾಯಕ ಮಾಡಲಿಕ್ಕೆ ಹೊರಗೆ ಹೋಗ್ತಕ್ಕಂಥ ಜನ, ನಾನು ಬಸ್ ಚಾರ್ಜ್ ಕೊಡ್ತೀನಿ, ನಾನು ಟಿಕೆಟ್ ತೆಗೆಸ್ತೀನಿ ಅಂದರೂ ಕೂಡ ಅವ್ನು ಕುಂಡ್ಲಿಕ್ಕೆ ಜಾಗಿಲ್ಲ.
ಶಾಲಾ ಕಾಲೇಜುಗಳಿಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕೂಡಲಿಕ್ಕೆ ಜಾಗ ಇಲ್ಲ. ಅಂದರೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಲಾರದೆ ಬಿಟ್ಟಿ ಘೋಷಣೆಗಳನ್ನು ಮಾಡೋದ್ರ ಮುಖಾಂತರ ಜನರನ್ನು ನೀವು ದಿಶಾಬುಲ್ ಮಾಡಲಿಕ್ಕೆ ಹೊಂಟಿದ್ರಿ. ಈ ಯೋಜನೆಗಳು ಸಕ್ಸಸ್ ಆಗೋದಿಲ್ಲ ಅನ್ನುವಂಥದ್ದು ಒಂದು. ಎರಡನೇದ್ದು, ನೀವು 200 ಯೂನಿಟ್ ವಿದ್ಯುತ್ ಫ್ರೀ ಅಂತ ಹೇಳಿದ್ರಿ. ಆ 200 ಯೂನಿಟ್ ಕೊಡಲಿಲ್ಲ. ಕೊನೆಗೆ ಏನು ಹೇಳಿದ್ರಿ, ನೀವು ಯಾರು ಎಷ್ಟು ಕನ್ಸ್ಯೂಮ್ ಮಾಡಿದ್ರಿ, ಎಷ್ಟು ಸುಟ್ಟಿದಿರಿ, ಅದಕ್ಕೆ 10% ಎಕ್ಸ್ಟ್ರಾ ಕೊಡ್ತೀವಿ ಅಷ್ಟೇ, 200 ಯೂನಿಟ್ ಕೊಡಂಗಿಲ್ಲ ಅಂದ್ರಿ. ಮೊದಲನೇದು ಅದು ಫೇಲ್ ಆಗ್ಯದ. ಆವಾಗ ನೀವು ಘೋಷಣೆ ಮಾಡಿದಾಗ ನಮ್ಮ ದರ 4 ರೂಪಾಯಿ 85 ಪೈಸೆ ಆಯಿತು ವಿದ್ಯುತ್ ದರ. ಈಗ ಅದು 6 ರೂಪಾಯಿ 95 ಪೈಸೆ ಆಗಿದೆ. 2 ರೂಪಾಯಿ 10 ಪೈಸೆ ದರ ಜಾಸ್ತಿ ಮಾಡಿದ್ರಿ. ಆವಾಗ 100 ಯೂನಿಟ್ ಸುತ್ತಾಗ ಮಾತ್ರ ನಾವು ವಿದ್ಯುತ್ ಸ್ಲ್ಯಾಬನ್ನು ಹೆಚ್ಚು ಮಾಡ್ತಾಯಿದ್ದೀವಿ. ಈಗ ನೀವು 50 ಯೂನಿಟ್ಗೆ ಸ್ಲ್ಯಾಬ್ ಹೆಚ್ಚು ಮಾಡಿದಿರಿ. ಹೀಗಾಗಿ ಒಂದು ಕಿಸೆ ದುಡ್ಡನ್ನು ತೆಗೆದು ಇನ್ನೊಂದು ಕಿಸೆಗೆ ಹಾಕಿ ಇದನ್ನು ನಾನು ಕೊಟ್ಟಿದ್ದೀನಿ ಅಂತ ಹೇಳ್ತಕ್ಕಂಥ ಒಂದು ಅಪಹಾಸ್ಯದ ಸಂಗತಿಯನ್ನು ಜನರಿಗೆ ನೀವೇನು ಮಾಡ್ತಾ ಇದ್ರಿ, ಭಾಳ ಇದು ಅವಮಾನ ಆಗ್ತದೆ. ಜನರನ್ನ ಸ್ವಾವಲಂಬಿ ಆಗುವಂಥ ದಿಶೆಯೊಳಗೆ ಕಾರ್ಯಕ್ರಮ ಬರಬೇಕಾಗಿದೆ. ಅದರ ಅಗತ್ಯದ ಮೋದಿ ಆ ದಿಕ್ಕಿನ ಕಡೆ ಯೋಚನೆ ಮಾಡ್ತಾ ಇದ್ದಾರೆ ಮತ್ತು ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದಾರೆ.
ಸರ್, ಈಗ ಬೆಳಗಾವಿಯಲ್ಲಿ ಬಿಜೆಪಿ ಅಭ್ಯರ್ಥಿಗಳು ಯಾರು ಇರಲಿಲ್ಲ ಸರ್. ಹೆಂಗೆ ಹುಬ್ಬಳ್ಳಿಯಿಂದ ಶೆಟ್ಟರ್ನ ಕರೆಸ್ಕೊಂಡು ನಿಲ್ಲಿಸುವಂಥದ್ದು ಏನಂತ ಸಾಕಷ್ಟು ನಾಯಕರುಗಳಿದ್ರು.
ನಾನು ಧಾರವಾಡ ಚುನಾವಣಾ ಪ್ರಭಾರಿ ಆಗಿರೋದ್ರಿಂದ ಈಗ ಇದ್ರ ಬಗ್ಗೆನೇ ಹೆಚ್ಚು ಮಾತನಾಡೋದು ಸೂಕ್ತ ಅಂತ ನನಗನ್ನಿಸ್ತದೆ.
ಸರ್, ಈಗ ನೀವು ಬಂದ್ಬಿಟ್ಟು ಅವ್ರನ್ನ ಹಿಂದೆ ಸರ್ಸಕ್ ನೋಡ್ತೀವಿ ಅಂತ ನಿಮ್ಮ ಹೈಕಮಾಂಡ್ ಹೇಳಿದೆ.
ನೋಡ್ರಿ, ಚುನಾವಣೆ ಗೆಲ್ಲುವಂಥದ್ದಕ್ಕೆ ಏನೇನು ಮಾಡಬೇಕು ಅದನ್ನೆಲ್ಲನೂ ನಾವು ಮಾಡ್ತೀವಿ.
ಅಲ್ಲ, ಪ್ರತಿಸ್ಪರ್ಧಿ ಅಂತಂದ್ರೆ ನೀವು ಅವ್ರಿಗೆ ಕಂಟೆಸ್ಟ್ ಮಾಡಕ್ ಬರ್ಬೋದಲ್ಲ.
ಅಲ್ಲಲ್ಲ, ನೋಡ್ರಿ, ನಾನು ಅದನ್ನ ಹೇಳ್ತೀನಿ. ಕೌರವ ಪಾಂಡವ ಯುದ್ಧ ಆಗೋಕ್ಕಿಂತ ಮೊದಲ ಗೊತ್ತಿತ್ತು ಕೃಷ್ಣನಿಗೆ ಯಾರು ಗೆಲ್ತಾರಂತೇಳಿ, ಪಾಂಡವರು ಗೆಲ್ತಾರಂತ ಗೊತ್ತಿತ್ತು. ಆದರೂ ಅಲ್ಲಲ್ಲ, ನಾನು ಅದನ್ನ ಹೇಳ್ತಾನೆ ನಾನು.
ಇನ್ನ ಧಾರವಾಡ ಎಲೆಕ್ಷನ್ ಅಷ್ಟ ಅಂದ್ರೆ ಒಮ್ಮೆ ಕೌರವರು ಪಾಂಡವರು
ಆ ಯುದ್ಧದಲ್ಲಿ ಗೆಲ್ತೀವಂತ ಗೊತ್ತಿದ್ದರೂ ಕೃಷ್ಣ ಸಂಧಾನಕ್ಕೆ ಹೋಗಿದ್ದ ಅನ್ನುವಂಥದ್ದು ತಮ್ಮ ಗಮನಕ್ಕಿರಲಿ. ಎಲ್ಲ ಪ್ರಯೋಗಗಳನ್ನ ಮಾಡಬೇಕಾಗ್ತದೆ ಚುನಾವಣೆ ಅಂತಂದ್ರೆ.
ಅಂದ್ರೆ ಗೆಲ್ತೀರಂತ ಕಾನ್ಫಿಡೆನ್ಸ್ ಐತಿ.
ನೋಡ್ರಿ, ಜನ ಯಾರು ಕೆಲಸಗಾರ ಅದಾರ, ಯಾರು ಜನರ ಮಧ್ಯೆ ಅದಾರ, ಅವ್ರನ್ನ ಕೈ ಬಿಡುವುದಿಲ್ಲ ಅನ್ನುವಂಥದ್ದು ಭಾಳಷ್ಟು ಉದಾಹರಣೆ ಅದ. ಜನರ ಮಧ್ಯೆ ಇರ್ತಕ್ಕಂಥವ್ರನ್ನ, ಜನರು ಕೆಲಸ ಮಾಡ್ತಕ್ಕಂಥವ್ರನ್ನ ಜನ ಯಾವತ್ತೂ ಕೈ ಬಿಡುವುದಿಲ್ಲ ಅನ್ನುವಂಥ ವಿಶ್ವಾಸ ಅದ ನಮ್ಗೆ.
ಅಂದ್ರೆ ಧಾರವಾಡದಲ್ಲಿ ಒಂದು ಹಿಸ್ಟ್ರಿ ಕ್ರಿಯೇಟ್ ಇದೆ ಸರ್. 4 ಸರಿ ಆದಂಥವ್ರು 5ನೇ ಸರಿ ಯಾರು ಆಯ್ಕೆ ಆಗಿಲ್ಲ ಅನ್ನೋದೊಂದಿದೆ. ಅದು ಧಾರವಾಡದಲ್ಲಿ ಇದು ಎಫೆಕ್ಟ್ ಆಗುತ್ತೆ ಹೆಂಗೆ?
ಆ ರೆಕಾರ್ಡನ್ನು ಧಾರವಾಡ ಲೋಕಸಭಾ ಮತದಾರರು ಮುರಿಬೇಕಂತೇಳಿ 7ನೇ ತಾರೀಕನ್ನು ಎದುರು ನೋಡ್ತಾ ಇದ್ದಾರೆ ಮತದಾರರು.